ನಮಸ್ಕಾರ ವೀಕ್ಷಕರೇ. ಕಾಂಗ್ರೆಸ್ ಅಧಿಕಾರ ಇರೋ ಹಿಮಾಚಲ ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಶುರುವಾಗಿದೆ. ಒಂದು ಕಡೆ ರಾಜ್ಯ ಪಾಪರಾಗಿದ್ರೆ ಇನ್ನೊಂದು ಕಡೆ ಅಕ್ರಮವಾಗಿ ವಲಸೆ ಬಂದವರ ಕಾಟ ತಾರಕಕ್ಕೇರಿದೆ. ಅಲ್ಲಿನ ಜನಸಾಮಾನ್ಯರಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಇದರಿಂದ ರೋಸಿ ಹೋಗಿರೋ ಮೂಲ ನಿವಾಸಿಗಳು 4 ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಪಟ್ಟು ಬಿದ್ದಿದ್ದಾರೆ. ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ನ್ಯಾಯಯುತವಾಗಿ ಅವರು ಬೇಡಿಕೆ ಇಡ್ತಾ ಇದ್ರೆ ಇತ್ತ ಭಾರತ ವಿರೋಧಿ ಭಾರತೀಯರು ಹಾಗೂ ಹಿಂದೂ ವಿರೋಧಿ ಹಿಂದೂಗಳು ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಮರಿಗೆ ಹಿಮಾಚಲ ಸೇಫ್ ಅಲ್ಲ ಅಂತ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಇನ್ನೊಂದೆಡೆ ಅತ್ತ ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತದಾರರ ಹೇಳಿಕೆ ವೈರಲ್ ಆಗ್ತಾ ಇದೆ. ಓಪನ್ ಆಗಿ ದೇವಸ್ಥಾನಗಳನ್ನ ಸುಟ್ಟು ಹಾಕೋದು ನಮ್ಮ ಗುರಿ ಅಂತ ಒಬ್ಬ ವ್ಯಕ್ತಿ ಹೇಳಿರೋ ವಿಡಿಯೋ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಷ್ಟು ದಿನ ಆ ದೇಶದಲ್ಲಿ ಮತಾಂಧರಿಂದ ಹಾಗಾಗ್ತಾ ಇದೆ, ಈ ದೇಶದಲ್ಲಿ ಅಕ್ರಮ ವಲಸಿಗರು ಜನರ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ ಅನ್ನೋ ನ್ಯೂಸ್ಗಳನ್ನ ನೋಡ್ತಾ ಇದ್ರಿ. ಆದ್ರೀಗ ಅದೇ ಸಮಸ್ಯೆ ಭಾರತಕ್ಕೂ ಕಾಲಿಟ್ಟಿದೆ. ಅಕ್ರಮವಾಗಿ ಹಿಮಾಚಲ ಪ್ರದೇಶದ ಒಳಗೆ ನುಸುಳಿರೋ ಜನರು ಹಂತ ಹಂತವಾಗಿ ಭೂಮಿಯನ್ನ ಕಬ್ಜಾ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡೋದರ ಜೊತೆಗೆ ಕೊನೆ ಪಕ್ಷ ಸುಮ್ಮನಿರ್ತಾರ ಅಂತ ಕೇಳಿದ್ರೆ ಅದು ಇಲ್ಲ. ಬಹುತೇಕ ಸಮಾಜಘಾತುಕ ಕೆಲಸಗಳಲ್ಲಿ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ ಅನ್ನೋ ಆರೋಪ ದಟ್ಟವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಇದಕ್ಕೆ ಕಡಿವಾಣ ಹಾಕಬೇಕಿದ್ದ ಹಿಮಾಚಲ ಕಾಂಗ್ರೆಸ್ ಸರ್ಕಾರ ಜನ ಸತ್ರೆ ಸಾಯ್ಲಿ ನಮಗೆ ವೋಟ್ ಬೇಕು ಅನ್ನೋ ರೀತಿ ವರ್ತಿಸ್ತಾ ಇದೆ ಎನ್ನಲಾಗ್ತಾ ಇದೆ. ಇದರಿಂದ ರೋಸಿ ಹೋಗಿರೋ ಜನರು ಬೀದಿಗಿಳಿದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ 4 ಡಿಮ್ಯಾಂಡ್ಗಳನ್ನ ಪೂರೈಸದೇ ಇದ್ರೆ ಈ ಹೋರಾಟ ನಿಲ್ಲೋದೇ ಇಲ್ಲ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೊದಲಿಗೆ ಅಕ್ರಮವಾಗಿ ನುಸುಳಿ ಬಂದಿರೋ ಜನರನ್ನ ರಾಜ್ಯದಿಂದ ಖಾಲಿ ಮಾಡಿಸಬೇಕು. ಅಕ್ರಮವಾಗಿ ಬೇರೆಯವರ ಹಾಗೂ ಸರ್ಕಾರಿ ಜಾಗಗಳಲ್ಲಿ ತಲೆ ಎತ್ತಿರೋ ಮದರಸಾ ಹಾಗೂ ಇತರೆ ಕಟ್ಟಡಗಳನ್ನ ನೆಲಸಮ ಮಾಡಬೇಕು. ಹಿಮಾಚಲ ಪ್ರದೇಶದಲ್ಲಿ ವಕ್ಫ್ ಬೋರ್ಡ್ ಇರಲೇಬಾರದು. ಯಾರೊಬ್ಬರು ಹೊರಗಿಂದ ಬಂದರೂ ಅವರನ್ನ ಸರಿಯಾದ ರೀತಿಯಲ್ಲಿ ಪೊಲೀಸರು ವೆರಿಫಿಕೇಶನ್ ಮಾಡಿಸಿ ನಂತರ ಒಳಗೆ ಬಿಡಬೇಕು ಅಂತ ಪಟ್ಟು ಬಿದ್ದಿದ್ದಾರೆ. ಅಂದಹಾಗೆ ಈ ಹೋರಾಟದ ಬಗ್ಗೆ ಎಲ್ಲರಿಗೂ ಅಚ್ಚರಿ ಆಗೋದಕ್ಕೆ ಕಾರಣವೂ ಇದೆ. ಸಾಮಾನ್ಯವಾಗಿ ಹಿಂದೂಗಳು ಹೋರಾಟ ಹಾಗೂ ವೋಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಮಾಡ್ತಾರೆ. ಆದರೆ ಹಿಮಾಚಲದಲ್ಲಿ ಅಕ್ಷರಶಃ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಲೆವೆಲ್ಗೆ ಹಿಂದೂಗಳು ಡಿಸ್ಟರ್ಬ್ ಆಗಿದ್ದಾರೆ ಅಂದ್ರೆ ದೊಡ್ಡ ಮಟ್ಟದಲ್ಲೇ ಅಲ್ಲಿ ಏನೋ ಆಗಿದೆ ಅಂತ ಲೆಕ್ಕ ಹಾಕಲಾಗ್ತಾ ಇದೆ. ಗಂಡಸರು ಹೆಂಗಸರು ಸೇರಿ ನೂರಾರು ಸಂಖ್ಯೆಯಲ್ಲಿ ಜನರು ಹೋರಾಟ ಮಾಡ್ತಾ ಇರೋ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ. ಅಂದಹಾಗೆ ಈ 4 ಡಿಮ್ಯಾಂಡ್ಗಳು ಏನು ಅನ್ನೋದನ್ನ ಕೇಳಿದಾಗ್ಲೇ ನಿಮಗೆ ವಾಸ್ತವ ಏನು ಅನ್ನೋದು ಅರ್ಥ ಆಗುತ್ತೆ. ಅಕ್ರಮವಾಗಿ ನಡೀತಾ ಇರೋ ಈ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಅನ್ನೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರವೂ ಇದೆಲ್ಲ ಅಕ್ರಮಗಳು ಅನ್ನೋದು ಶಾಲೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರಿಗೆ ಗೊತ್ತಿದೆ. ಆದರೆ ಇದರ ಬಗ್ಗೆ ಕ್ರಮ ಕೈಗೊಳ್ಳೋದರ ಬದಲಿಗೆ ಇದರ ವಿರುದ್ಧ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಶುರುವಾಗಿದೆ. ಹಿಮಾಚಲದಲ್ಲಿ ಮುಸ್ಲಿಮರು ಸೇಫ್ ಅಲ್ಲ ಅಂತ ಕರುಣೆ ಹುಟ್ಟಿಸುವಂತಹ ಚಿತ್ರಗಳನ್ನ ರಚಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಲಾಗ್ತಾ ಇದೆ.
ಅಂದಹಾಗೆ ಪ್ರತಿಭಟನೆ ಮಾಡ್ತಾ ಇರೋರು ಯಾರು ಕಲ್ಲೆಸೆದಿಲ್ಲ, ಹಲ್ಲೆ ಮಾಡಿಲ್ಲ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿಲ್ಲ, ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟಿಲ್ಲ. ಆದ್ರೂ ಈ ಕ್ಯಾಂಪೇನ್ ಶುರುವಾಗಿದೆ ಅಂದ್ರೆ ಇದರ ಹಿಂದೆ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರು, ಒಂದು ಸಮುದಾಯದ ಪರ ಮಾತ್ರ ಕತೆ ಕವನ ಕಾರ್ಟೂನ್ ಬರೆಯೋ ಜನರು, ಇವರಿಗೆ ಬೆಂಬಲ ನೀಡೋ ರಾಜಕೀಯ ಪಕ್ಷಗಳು ಇವೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಇದು ಕೇವಲ ಹಿಮಾಚಲ ಪ್ರದೇಶದ ಸಮಸ್ಯೆ ಮಾತ್ರ ಅಲ್ಲ, ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಈ ಸಮಸ್ಯೆ ಜನರಿಗೆ ಗೊತ್ತಾಗಿದೆ. ಈ ಹಿಂದೆ ಅಸ್ಸಾಂ ಸಿಎಂ ಕೂಡ ಈ ಬಗ್ಗೆ ಕಠಿಣ ಕ್ರಮಕ್ಕೆ ಮುಂದಾಗಿದ್ರು. ಇತ್ತ ಉತ್ತರಾಖಂಡದಲ್ಲಿ ಸಿಎಂ ಪುಷ್ಕರ್ ಸಿಂಗ್ ಧಮಿ ಕೂಡ ಇದೇ 4 ವಿಚಾರಗಳನ್ನ ಜಾರಿಗೆ ತಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ನಾಂದಿ ಹಾಡಿದ್ರು. ಇದೆಲ್ಲವನ್ನ ನೋಡಿ ಎಚ್ಚೆತ್ತಿರೋ ಹಿಮಾಚಲ ಪ್ರದೇಶದ ಮೂಲ ನಿವಾಸಿಗಳು ಹೀಗೆ ಬಿಟ್ರೆ ನಮ್ಮ ಜೀವನವೇ ಹಾಳಾಗುತ್ತೆ ಅನ್ನೋದನ್ನ ಮನಗಂಡಿದ್ದಾರೆ. ಆದ್ರಿಂದ ಈ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ಪಾಪ ಅಲ್ಲಿನ ರಾಜ್ಯ ಸರ್ಕಾರ ಫ್ರೀ ಯೋಜನೆ ಕೊಟ್ಟು ಪಾಪರಾಗಿದೆ. ಕೋಟಿ ಕೋಟಿ ಹಣ ಚೆಲ್ಲಿ ಎಲೆಕ್ಷನ್ ಗೆದ್ದ ನಾಯಕರೆಲ್ಲ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಂಥ ಹೊತ್ತಲ್ಲಿ ಜನರು ಹೀಗೆ ಪಟ್ಟು ಬಿದ್ದರೆ ಪಾಪ ಅವರೆಲ್ಲ ಏನ್ ಮಾಡ್ತಾರೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಅತ್ತ ಕಾಶ್ಮೀರದಲ್ಲಿ ಇನ್ನೊಂದು ರೀತಿಯ ಸಮಸ್ಯೆ ಶುರುವಾಗಿದೆ. ಮಾಧ್ಯಮವೊಂದರ ಪತ್ರಕರ್ತೆ ಅರ್ಚನಾ ಶರ್ಮಾ ಎನ್ನುವವರು ಈ ಹಿಂದೆ ಎಲೆಕ್ಷನ್ ಟೈಮ್ನಲ್ಲಿ ಜಮ್ಮು ಕಾಶ್ಮೀರದ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಆಗ ಅಲ್ಲಿನ ಜನರು ನಮಗೆ ಮೋದಿ ಕೊಡೋ ಎಲ್ಲಾ ಫೆಸಿಲಿಟಿ ಬೇಕು, ಆದ್ರೆ ಮೋದಿಗೆ ಮಾತ್ರ ವೋಟ್ ಹಾಕೋದಿಲ್ಲ ಅಂತ ಮಾತನಾಡಿದ್ರು. ಆಗ್ಲೇ ಭಾರತೀಯರಿಗೆ ಆತಂಕ ಶುರುವಾಗಿತ್ತು. ಈಗ ಇನ್ನೊಂದು ವಿಚಾರದ ಬಗ್ಗೆ ಪ್ರಶ್ನೆ ಕೇಳಿದಾಗ ಮತ್ತೊಂದು ಆಘಾತಕಾರಿ ಅಭಿಪ್ರಾಯಗಳನ್ನ ಬಿಚ್ಚಿಡ್ತಾ ಇದ್ದಾರೆ ಕಾಶ್ಮೀರದ ಕಾಂಗ್ರೆಸ್ ಮತದಾರರು. ಕಾಶ್ಮೀರದಲ್ಲಿ ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಕಟ್ಟಿದ್ರೆ ಸುಟ್ಟು ಹಾಕ್ತೀವಿ ಅಂತ ಮಾಧ್ಯಮದ ಮುಂದೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ವೈರಲ್ ಆಗ್ತಾ ಇದ್ದಾನೆ ಮುಷ್ತಾಕ್ ಅನ್ನೋ ವ್ಯಕ್ತಿ. ಕೆಲ ರಾಜಕೀಯ ಪಕ್ಷಗಳ ರೀತಿ ಎದುರುಗಡೆ ಸುಮ್ಮನಿದ್ದು ಹಿಂದಿಂದ ಹಿಂದೂ ಧರ್ಮದ ವಿರುದ್ಧ ಕೆಲಸ ಮಾಡೋದು ಒಂದು ರೀತಿ. ಆದ್ರೆ ಯಾವ ಮುಲಾಜೆ ಇಲ್ಲದೆ ಮುಷ್ತಾಕ್ ಈ ಸ್ಟೇಟ್ಮೆಂಟ್ ಕೊಡ್ತಾನೆ. ಈತನನ್ನ ಮಾತನಾಡಿಸಿದ ಅರ್ಚನಾ ಶರ್ಮಾ ಇಷ್ಟಕ್ಕೆ ಸುಮ್ಮನಾಗದೆ ವಿವರಣೆ ಕೇಳ್ತಾ ಹೋಗ್ತಾರೆ. ನಿಮ್ಮ ಧರ್ಮದಂತೆಯೇ ಇನ್ನೊಂದು ಧರ್ಮದ ಜನರು ಇರೋದು ತಪ್ಪ ಅಂತ ಕೇಳ್ತಾರೆ. ಕಡ್ಡಿ ಮುರಿದಂತೆ ಮಾತನಾಡೋ ಆತ ಇರಬಾರ್ದು, ಇರೋದಕ್ಕೆ ನಾವು ಬಿಡೋದಿಲ್ಲ ಅಂತಾನೆ. ಇದಕ್ಕೆ ಕಾರಣ ಕೊಡೋ ಆತ ಹಿಂದೂಗಳು ಮದ್ಯ ಸೇವಿಸ್ತಾರೆ, ಮದ್ಯ ಸೇವಿಸೋದು ತಪ್ಪು, ಅದಕ್ಕೆ ನಾವು ಬಿಡೋದಿಲ್ಲ ಅಂತಾನೆ. ಹಾಗೆ ಮುಂದುವರಿಯೋ ನಿರೂಪಕಿ, ನಾನು ಹಿಂದೂ, ನನಗೆ ನಿಮ್ಮ ಪ್ರಾರ್ಥನೆಗಳು, ಮೈಕ್ ಹಾಕೋದು ಇದ್ಯಾವುದರಿಂದಲೂ ನನಗೆ ಸಮಸ್ಯೆ ಇಲ್ಲ, ನಿಮ್ಮ ಧರ್ಮವನ್ನ ನೀವು ಆಚರಿಸಿ, ಅದೇ ರೀತಿ ನಿಮಗೆ ಹಿಂದೂಗಳು ಅವರ ಧರ್ಮ ಆಚರಿಸೋದು ಸರಿ ಅನ್ಸೋದಿಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರಿಸೋ ಆತ, ನಮ್ಮ ನೆಲದಲ್ಲಿ ಬೇರೆಯವರಿಗೆ ಜಾಗ ಇಲ್ವೇ ಇಲ್ಲ, ಯಾರು ಇಲ್ಲಿ ಇರಬಾರ್ದು, ಎಲ್ಲಾ ದೇವಸ್ಥಾನಗಳಿಗೂ ಬೆಂಕಿ ಹಚ್ಚಿ ಸುಡ್ತೀವಿ ಅಂತ ಲೀಲಾಜಾಲವಾಗಿ ಹೇಳ್ತಾ ಹೋಗ್ತಾನೆ. ಇದೆಲ್ಲ ನಿಮಗೆ ಯಾರು ಹೇಳ್ಕೊಟ್ಟಿದ್ದು ಅಂತ ಕೇಳಿದ್ರೆ ಯಾರು ಹೇಳ್ಕೊಟ್ಟಿಲ್ಲ, ನಮ್ಮ ಮನದಾಳದ ಮಾತು ಅಂತ ಹೇಳ್ತಾನೆ. ಅಲ್ಲ, ಒಂದ್ ನಿಮಿಷ ನೀವೇ ಯೋಚನೆ ಮಾಡಿ, ನಮ್ಮ ದೇಶದಲ್ಲಿರೋ ಜಾತ್ಯತೀತರಿಗೆ ಈತನ ಮಾತು ಕೇಳಿ ಎಷ್ಟು ಬೇಜಾರಾಗ್ಬೋದು ಅಂತ. ನಿಜವಾದ ಜಾತ್ಯತೀತ ಬುದ್ಧಿವಂತ ಯಾರು ಅಂದ್ರೆ ಹಿಂದೂ ದೇವರುಗಳಿಗೆ ಬೈತಾ ಕಂಡ ಕಂಡಲ್ಲಿ ಮದ್ಯಪಾನ ಮಾಡೋದು, ಹೆಣ್ಣು ಮಕ್ಕಳಿಗೂ ಅದನ್ನೇ ಪ್ರೇರೇಪಿಸಿ ಇದೇ ಮಹಿಳಾ ಸ್ವಾತಂತ್ರ್ಯ ಅಂತ ಹೇಳೋದು, ಅಂತ ಗಣ್ಯ ವ್ಯಕ್ತಿಗಳಿಗೆ ಮುಷ್ತಾಕ್ ಹೇಳಿಕೆ ನೋವು ತರೋದಿಲ್ವಾ? ಮದ್ಯ ಸೇವನೆ ಮಾಡೋ ಧರ್ಮದವರನ್ನ ಹೊಡೆದು ಓಡಿಸ್ತೀವಿ ಅಂದ್ರೆ ನಮ್ಮ ದೇಶದ ಹಿಂದೂ ವಿರೋಧಿ ಹಿಂದೂಗಳು, ಸೋಕಾಲ್ಡ್ ಬುದ್ಧಿವಂತರು ಕಾಶ್ಮೀರಕ್ಕೆ ಬರಲೇಬಾರ್ದ?
ಹೀಗೆಲ್ಲ ಹೇಳಿದ್ರೆ ಇನ್ಮುಂದೆ ಅವರೆಲ್ಲ ಕತೆ ಕವನ ಬರೆಯೋದಾದ್ರೂ ಹೇಗೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಆರ್ಟಿಕಲ್ 370 ರದ್ದಾದ ಬಳಿಕ ನಿಮಗೆ ಅನುಕೂಲ ಆಗಿರೋದು ನಿಜ ತಾನೆ ಅಂತ ಕೇಳ್ತಾರೆ. ಹೌದು ಅಂತ ಒಪ್ಪಿಕೊಳ್ತಾನೆ. ಅದೇ ರೀತಿ ಮೋದಿ ಕಂಡ್ರೆ ಆಗೋದಿಲ್ಲ ಅಂತಾನೂ ಹೇಳ್ತಾನೆ. ಕಾಶ್ಮೀರಿ ಫೈಲ್ಸ್ ಚಿತ್ರ ಬಂದಾಗ ಆತರ ಎಲ್ಲ ಆಗೇ ಇಲ್ಲ ಅಂತ ಒಂದಷ್ಟು ಭಾರತ ವಿರೋಧಿ ಭಾರತೀಯರು ಹೇಳ್ತಾ ಇದ್ರು. ಈಗ ಅವರೆಲ್ಲ ಎಲ್ಲಿದ್ದಾರೆ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಅದೇ ಕಾಶ್ಮೀರದಲ್ಲಿ ಚಿಕ್ಕ ಹುಡುಗನೊಬ್ಬನನ್ನ ಮಾತಾಡಿಸಿದಾಗ ಅಚ್ಚರಿಯ ವಿಚಾರ ಹೊರಬರುತ್ತೆ. ಶಾಲೆಗೆ ಹೋಗೋ ಆ ಬಾಲಕನಿಗೆ ಇಂಡಿಯನ್ ಆರ್ಮಿ ಬಗ್ಗೆ ಕೇಳ್ತಾರೆ. ನನಗೆ ಇಂಡಿಯನ್ ಆರ್ಮಿ ಅಂದ್ರೆ ಇಷ್ಟ, ತುಂಬಾ ಗೌರವ ಇದೆ ಅಂತ ಹೇಳ್ತಾನೆ. ಇನ್ನು ಕಾಶ್ಮೀರದಲ್ಲಿ ಇಂಡಿಯನ್ ಆರ್ಮಿಯಿಂದ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಸುಳ್ಳು ಸುದ್ದಿ ಹರಡೋ ಕೆಲಸ ಆಗ್ತಾನೆ ಇರುತ್ತೆ. ಆದ್ರೆ ಇದರ ಬಗ್ಗೆ ಆ ಹುಡುಗನೇ ಅಸಲಿ ವಿಷಯ ಹೇಳ್ತಾನೆ. ಅಲ್ಲಿ ನಮ್ಮ ಬ್ಯಾಗ್ ಚೆಕಿಂಗ್ ಸೇರಿ ಯಾವ ರೀತಿಯ ಚೆಕಿಂಗ್ ಕೂಡ ಆಗೋದಿಲ್ಲ. ನಮ್ಮ ಪಾಡಿಗೆ ನಾವು ಶಾಲೆಗೆ ಹೋಗ್ತೀವಿ. ನಮಗೆ ಪೊಲೀಸರಿಂದ ಆಗ್ಲಿ ಅಥವಾ ಆರ್ಮಿಯಿಂದ ಆಗ್ಲಿ ಯಾವುದೇ ತೊಂದರೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾನೆ. ಇನ್ನು ಆ ಪುಟ್ಟ ಬಾಲಕನ ಬಳಿ ಮುಷ್ತಾಕ್ಗೆ ಕೇಳಿದ್ದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಿನಗೆ ದೇವಸ್ಥಾನಗಳಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರಿಸುವ ಆತ ನನಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ತಾನೆ. ಇದನ್ನ ನೋಡಿದ್ಮೇಲೆ ಇವರೆಲ್ಲ ಹೇಗೆ ದಾರಿ ತಪ್ತಾ ಇದ್ದಾರೆ ಅನ್ನೋದರ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತಾ ಇದೆ. ಒಟ್ನಲ್ಲಿ ಹಿಮಾಚಲದಲ್ಲಿ ಪರಿಸ್ಥಿತಿ ಕೈಮೀರೋ ಮುನ್ನ ಜನರು ಎಚ್ಚೆತ್ತಿದ್ದಾರೆ. ಪರಿಸ್ಥಿತಿ ಕೈ ಮೀರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಕಾಶ್ಮೀರ ಉದಾಹರಣೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.